ಲಿಕ್ಕರ್ ಇಡೀ ದೇಶದಲ್ಲೇ ನಮ್ಮದು ಕಡಿಮೆ.
ಚೀಪ್ ಲಿಕ್ಕರ್ ಅಲ್ಲ ಸರ್ ಅದು.
ಪ್ರೀಮಿಯಂ ಬ್ರ್ಯಾಂಡ್ ಹೆಚ್ಚಿತ್ತು, ಅಲ್ಲಿಂದ ಇಂಪೋರ್ಟ್ ಆಗಕತ್ತಿದ್ರಷ್ಟಿಂದ ಅದನ್ನು ರೇಟ್ ಕಡಿಮೆ ಮಾಡಿದ್ವಿ ಪ್ರೀಮಿಯಂ ಬ್ರ್ಯಾಂಡ್. ಸಿಚುವೇಶನ್ ಬಿಯರ್ದು ಏನಾಗಿದೆ, ನಮ್ಮ ರಾಜ್ಯದಲ್ಲಿ ಅವರು ಹೆಚ್ಚಿನ ರೇಟ್ ಹಾಕಿ ಕೊಡ್ತಾಯಿದ್ರು, ಬೇರೆ ರಾಜ್ಯದಲ್ಲಿ ಕಡಿಮೆ ರೇಟ್ ಹಾಕ್ತಾಯಿದ್ರು. ಅದನ್ನು ಸಮತೋಲನ ಮಾಡಲಿಕ್ಕೆ ನಾವು ಟ್ಯಾಕ್ಸ್ ಹಾಕಿದ್ರಿಂದ ಇಲ್ಲಿ ರೇಟ್ ಇವ್ರು ಕಡಿಮೆ ಮಾಡಲಿಕ್ಕೆ ಹಾಕಿದ್ವಿ.
ಸರ್, ಶಾಸಕ ಮುನಿರತ್ನ
ಅದು ಮತ್ತೊಂದು ಕಡೆ ಸಿಎಂ ಸ್ಥಾನ ಖಾಲಿ ಇಲ್ಲ ಅಂತಾನೆ ಹೇಳ್ತಾನೆ ಮಧ್ಯೆನೆ ಸಾಕಷ್ಟು ಜನ ಆಕಾಂಕ್ಷಿಗಳು ನಾನು ಕೂಡ ಮುಖ್ಯಮಂತ್ರಿಯ ಫ್ರಂಟ್ ರನ್ನರ್ ಅಂತ ಹೇಳ್ಕೊಂಡು ಈಗ ಸತೀಶ್ ಜಾರಕಿಹೊಳಿ ಒಂದು
ಆಕಾಂಕ್ಷೆಗಳು ಹೆಚ್ಚಾಗ್ತಾ
ಮುಖ್ಯಮಂತ್ರಿ ಕೊಡ್ತೀನಿ ಅಂದ್ರೆ ಒಳ್ಳೆತಿಯ
ಸರ್, ಯಾರಿಗಾರಲ್ಲ ಸರ್ ಆಸೆ?
ನಾನೇನು ಇರುತ್ತೆ ಅದಂತೇಳಿ ಏನು ಮುಖ್ಯಮಂತ್ರಿ ಏನು ಉದ್ಭವ ಆಗಿಬಿಡುದು, ಇಲ್ಲೇ ಕೊಟ್ಟು ಬಿಡೋಕ್ಕಾಗತ್ತೆ?
ಹಂಗಲ್ಲ ಸರ್, ಮತ್ತೆ
ಅದು ಸಾರ್ವಜನಿಕದಾಗ ಚರ್ಚೆ, ಶಾಸಕಾಂಗ ಪಕ್ಷದ ನಾಯಕರು ಇರ್ತಾರೆ, ಹೈಕಮಾಂಡ್ ಇರ್ತದೆ, ಅಲ್ಲೇ ಆಗತ್ತೆ. ನೀನು ಹಾಕ್ತೀನಿ ನಾನು ಹಾಕ್ತೀನಿ ಅಂದ್ರೆ ಆಗ್ಬಿಡೋಕ್ಕಾಗತ್ತೆ?
ಸರ್, ಆ ನಿಟ್ಟಿನೊಳಗೆ ಏನಾದರೂ ಪ್ರಯತ್ನ ನಡೆಸಿದಾರೆ ಏನಂತ ಅಂತ ಸರ್?
ಯಾರು ಪ್ರಯತ್ನ ಮಾಡಬೇಕು?
ಅಂದ್ರೆ ಈಗ ಆಕಾಂಕ್ಷಿಗಳಿದಾರಲ್ಲ
ಸರ್ ಏನಾರು ಆಕಾಂಕ್ಷಿಗಳು
ಹೇಳೋರು
ಸರ್ ಅವರು.
ಸರ್.
ಆಕಾಂಕ್ಷಿಗಳು.
ಸರ್,
ಸಿ ಎಲ್ ಪಿಯಲ್ಲಿ ಆಗತ್ತೆ ರೀ, ಎಲ್ಲಿ ಆಗತ್ತೆ ಇವ್ರದ್ದು?
ಅಂದ್ರೆ ಹೈಕಮಾಂಡ್ ನೇಮಕ ಅಷ್ಟೇ ಅಂತ ನಿಮ್ಮ ಪ್ರಕಾರ?
ಹಂಗೇನು ಪ್ರಯತ್ನ ಮಾಡ್ತಾರೆ? ಇಲ್ಲ, ಹೈಕಮಾಂಡ್ ಏನು ಮಾಡ್ತಾರೆ?
ನಮ್ಮ ಸಿ ಎಲ್ ಪಿಲಿ ಆದ್ರೆ ಹೈಕಮಾಂಡ್ ಏನು
ಸರ್, ಈಗ ಯಾವ ಸರ್ ಈಗ ಬೈಕ್ನಾಗ ಓಡಾಡೋರು ಯಾವತ್ತು ಕಾರ್ ಬೆಲೆ ಇರ್ಬೇಕಂತ.
ಪ್ರಭುತ್ವ ವ್ಯವಸ್ಥೆಯಲ್ಲಿ ಗುಡಿಸಲಿನಲ್ಲಿ ಇದ್ದವನಿಗೂ ಮುಖ್ಯಮಂತ್ರಿ ಆಗುವ ಅವಕಾಶ.
ಸರ್? ಈಗ ಸ್ವತಂತ್ರ
ಸರ್?
ಅಲ್ಲ ಸರ್,
ಅವಕಾಶ
ಸರ್ಕಾರ ಇದ್ದಾಗ
ನೀವು ಹೆಲಿಕಾಪ್ಟರ್ ಇದ್ದವ ಅಷ್ಟೇ
ಸರ್.
ಅಲ್ಲ ಸರ್,
ಮುಖ್ಯಮಂತ್ರಿ ಆಗೋದಿಲ್ಲ.
ಅಲ್ಲ
ಎಕ್ಸಾಂಪಲ್ ಹೇಳಿದ್ ಸರ್
ಸರ್,
ಸರ್, ಒಂದು
ಅದು.
ಈಗ
ಅವಕ್
ಸ್ವತಂತ್ರ ಸರ್ಕಾರ ಇದ್ದಾಗೆ ಕೂಡ ಎಲ್ಲರೂ
ಈ ರೀತಿ
ಯಾಕೆ ಈ ಥರ?
ನಾನು ಸಿ ಎಂ ಸ್ಥಾನ ಆಕಾಂಕ್ಷಿ ಅಂತ ಹೇಳೋದು ಎಷ್ಟು ಸರಿ?
ಸಮಸ್ಯೆ ಆಗ್ತದೆ ಸರ್.
ಎಲ್ಲಿದೆ, ಎಲ್ಲಿ ಆಕಾಂಕ್ಷಿಗಳಿದ್ದಾರೆ?
ಕೊಪ್ಪಳದಲ್ಲಿ
ಸರ್, ಪ್ರಮುಖ
ದಿನಬಳಕೆ
ರಾಯರೆಡ್ಡಿ ಅವರು ಹೇಳಿದ್ದಾರೆ ಸರ್,
ರಾಯರೆಡ್ಡಿ ಹೇಳ್ಯಾರ ಆಕಾಂಕ್ಷಿ, ನಾನು
ರಾಯರೆಡ್ಡಿ ನಾನು ಕೂಡ
ಏನು
ನಾನು ಕೂಡ ಸೀನಿಯರ್
ಆಕಾಂಕ್ಷಿ, ನಾನು ಸಹ ಸಿ ಎಂ ಆಕಾಂಕ್ಷಿ,
ಅವಕಾಶ ನನಗೆ ಕೊಡಿ
ಇದ್ದೀನಿ, ಲಿಂಗಾಯತರಲ್ಲಿ ನಾನು ಸೀನಿಯರ್ ಇದ್ದೀನಿ, I am front runner ಅಂತ ಹೇಳಿದ್ದಾರೆ ಸರ್ ಅವರು.
senior ಇದ್ದೀನಿ ಸರ್, ಕಲ್ಯಾಣ ಕರ್ನಾಟಕದಲ್ಲಿ ಸರ್, ಉತ್ತರ ಕನ್ನಡ ಸರ್.
ರೀ, ಮುಖ್ಯಮಂತ್ರಿ ಆಗಾಕ ಯೋಗ್ಯತೆ ಎಲ್ಲರಿಗೂ ಇದೆ,
ಕಳೆದ ವಾರ
ನಿಮಗೂ ಇದೆ ಸರ್, ನಿಮಗೂ ಸರ್.
ಎಲ್ಲರಿಗೂ ಇದೆ, ನಿನಗೂ ಇದೆ, ನಿನಗೆ ಯಾಕಿಲ್ಲ?
ಅಲ್ಲ, ನಮಗೆ
ಏನು ಮುಖ್ಯಮಂತ್ರಿ ಆಗ್ತಾ ಎಮ್ ಎಲ್ ಎ ಆಗ್ಬೇಕಂತೇನಿಲ್ಲಲ್ಲ.
ಸರ್, ತಾವು ಆಕಾಂಕ್ಷಿ ಇದ್ದೀರಾ ಅಂತ?
ಮುಖ್ಯಮಂತ್ರಿ ಆದ ನಂತರ ಎಮ್ ಎಲ್ ಎ ಆದ ಉದಾಹರಣೆಗಳಿಲ್ಲ, ದೇಶದ ಪ್ರಧಾನಿ ಆದಗಳ ಉದಾಹರಣೆಗಳಿಲ್ಲ.
ಹೌದು ಸರ್.
ಯಾಕೆ ನೀನು ಯಾಕೆ ಆಗ್ಬಾರ್ದು?
ಸರ್,
ಈಗ ದಲಿತ ಸಿಎಂ
ಪ್ರಜಾಪ್ರಭುತ್ವ.
ತಾವು ಆಕಾಂಕ್ಷಿ ಇದ್ದೀರಾ ಸರ್?
ಯೋಗ್ಯತೆ ಎಲ್ಲರಿಗಿದೆ, ಆದರೆ ಕುರ್ಚಿ ಖಾಲಿ ಇಲ್ಲ.
ಸರ್
ಓಕೆ ಸರ್, ದಲಿತ ಸಿಎಂ ಕೂಡ ಕೂಡ ಕೊಡುವಂಥದ್ದು ಕೇಳಿ ಬಂದಿರತಕ್ಕಂಥದ್ದು ಸರ್.
ಏ ಕೃಷ್ಣ, ಈ ಕಡೆ ಬಂದು ಕೇಳ್ರಿ, ಆ ಕಡೆ ಹೇಳತ್ತಾರ ಅವರು.
ಎಲ್ಲರೂ ಕೇಳ್ತಾರೆ, ನಮ್ಮ ಲಿಂಗಾಯತರು, ನಮ್ಮ ರಾಯರೆಡ್ಡಿ ಸಾಹೇಬ್ ಲಿಂಗಾಯತದನ್ನು ಕೊಡುತ್ತೆ ಇಲ್ಲ, ದಲಿತರು ಕೇಳಿದ್ರೆ ಏನು ವ್ಯತ್ಯಾಸ ಅದರಲ್ಲಿ?
ಈಗ ರಾಹುಲ್ ಗಾಂಧಿ ಅವರು ಮೀಸಲಾತಿ ಅಂತ ತೆಗಿತೀವಿ ಅಂತ ವಿದೇಶದಲ್ಲಿ ಹೋಗಿ ಹೇಳ್ತಾ ಇದ್ದಾರೆ ಸರ್, ಅದು ಎಷ್ಟು ಮಟ್ಟಿಗೆ ಸರಿ ಅದು?
ಅವ್ರು ಯಾಕೆ ತೆಗಿತು ಅಂತ ಹೇಳಿದ್ದಾರೆ? ಇದು ಮಿಸ್ಲೀಡ್, ಮಿಸ್ಗೈಡ್ ಮಾಡ್ತಾ ಇದ್ದಾರೆ. ಅವ್ರ ಬಗ್ಗೆ ತಪ್ಪು ಅಭಿಪ್ರಾಯ ತಪ್ಪು ಅಭಿಪ್ರಾಯ ಹುಟ್ಟಾಕಕ್ಕೆ ಒಂದು ವರ್ಗನ ಇದೆ.
ಈಗ ಅದೇ ಚರ್ಚೆ ಆಗ್ತದೆ, ಬಿಜೆಪಿಯವರು ಕೂಡ ಆರೋಪ ಮಾಡ್ತಾ ಇದ್ದಾರೆ ಸರ್.
ರಾಹುಲ್ ಗಾಂಧಿ ಅವ್ರ ಮಾತನ್ನು ತಿರುಗಿಸ್ತಕ್ಕಂಥದ್ದು ಒಂದು ವರ್ಗನ ಇದೆ. ಅದ್ರ ಬಗ್ಗೆ ತಲೆ ಮೀಸಲಾತಿ ಅವರೇ ತೆಗಿತಾರೆ.
ಸರ್, ಈಗ ಮುನಿರತ್ನ ಅವರು ಮುನಿರತ್ನ ಅವರು
ಸರ್ ಯತ್ನಾಳ್ ಅವರು ಪ್ರಚೋ
ಅರೆಸ್ಟ್ ಮಾಡಿದರು ಹತ್ರ
ಕೂಡ ಈಗ ಜಾತಿ ನಿಂದನೆ ಮಾಡತಕ್ಕಂಥದ್ದು ಅಡದಲ್ಲಿ ಇದಾಗಿದೆ, ಬಂಧನ ಆಗಿದೆ, ಅದು ರಾಜಕೀಯ ಪ್ರೇರಿತ ಅಂತ.
ಕಾನೂನು ಎಲ್ಲರಿಗೂ ಒಂದೇ ಸರ್, ಮುನಿರತ್ನಗೂ ಒಂದೇ, ತಿಮ್ಮಾಪುರಿಗೂ ಒಂದೇ, ಮುಖ್ಯಮಂತ್ರಿಗೂ ಒಂದೇ. ನನ್ನ ರಾಜ್ಯದಲ್ಲಿ ಜಾಲಪುರ ಹೋಮ್ ಮಿನಿಸ್ಟರ್ ಇದ್ದಾಗ ಅರೆಸ್ಟ್ ಮಾಡಿದ ಉದಾಹರಣೆಗಳಿದಾವೆ, ಆಗಲಿಲ್ಲ. ಇವೆಲ್ಲ ಕಾನೂನು ಎಲ್ಲರಿಗೂ ಒಂದೇ. ಏನು ಮುನಿರತ್ನ ತಿಮ್ಮಾಪುರ್ಗ ಬೇರೆ ಆಗುತ್ತೆ?
ಸರ್
ತಪ್ಪು ಮಾಡಿದವ್ರು ಯಾರಿದ್ರು ಮಾಡ್ತಾರೆ.
ಸರ್ ಯತ್ನಾಳ್ ಅವರು ಪ್ರಚೋದನಕಾರಿ ಭಾಷಣ ಮಾಡ್ತಾ ಇದ್ದಾರೆ ಸರ್, ಕತ್ತಿ ಹಿಡಿಬೇಕು ಅಂತ.
ಅವನಿಗೆ ನೋಡಿ, ಯತ್ನಾಳನ ಮಾತಿಗೆ ಯಾರೂ ಬೆಲೆ ಕೊಡೋದಿಲ್ಲ. ಅದು ಅವರು ಬಿ ಜೆ ಪಿಯಲ್ಲಿ ಕೆಲವು ಮಂದಿ ನಿಮ್ಗೆ ಒದರಕ್ಕೆ ಇಟ್ಕೊಂಡಿರ್ತಾರೆ, ಒದರು ನಾಯಿ ಥರ ಇಟ್ಕೊಂಡಿರ್ತಾರೆ ಕೆಲವು ಮಂದಿನ.
ಮೋದಿ ಬದಲು
ಅದರಲ್ಲಿ.
ಯಾರೇನು ಮಾಡೋಕ್ಕಾಗಲ್ಲ.
ಗಣಪತಿಯನ್ನು ಕಾಂಗ್ರೆಸ್ ಸರ್ಕಾರ ಕಾಂಗ್ರೆಸ್ಸರು ಗಣಪತಿಯನ್ನು ಇದಂತ ಇದು
ರಾಹುಲ್ ಗಾಂಧಿ ಅವರ ಹುಟ್ಟಿನ ಬಗ್ಗೆ ಕೂಡ ಪ್ರಶ್ನೆ ಮಾಡಿದ್ದಾರೆ ಸರ್.
ಅರೆಸ್ಟ್ ಮಾಡಿದರು.
ಅರೆಸ್ಟ್ ಮಾಡ್ಯಾರಂತ ಮೋದಿಯವರು ಹೇಳ್ತಾರೆ ಸರ್.
ದೇಶದ ಪ್ರಧಾನಿ ಮಾತಿಗೆ ನನಗಂತೂ ಬೇಸರ ಆಗುತ್ತೆ. ದೇಶದ ಪ್ರಧಾನಿ ಮಾತಾಡೋ ಮಾತುಗಳಲ್ಲ ಇವು. ಇದಕ್ಕೇನು ಮಾಡೋಕ್ಕಾಗೋದಿಲ್ಲ.
Thank you sir.
Sir
ಯಾರ್ಯಾರು ಒತ್ತಾಯ ಮಾಡಿದ್ರು ಕೂಡ ಅವ್ರ ಎದುರು ಹೇಳ್ರಪ್ಪ.
ಒತ್ತಾಯ ಇಲ್ಲ ಸರ್, ನೀವು ಅಂಗಡಿಗೆ ಒತ್ತಾಯ ಅಂಗಡಿಗೆ ಮಾರೋರಿಗೆಲ್ಲ
ಇಲ್ಲ, ಮಾರೋರಿಗೆ ಸರ್, ಮಾರೋರಿಗೆ
ಮಾರೋರಿಗೆ ಒತ್ತಾಯ ಮಾಡಿ.
ಹೇಳ್ತಾರೆ ಸರ್, ಮಾರ್ಕೆಟ್ ಟಾರ್ಗೆಟ್ ಆಗ್ತಾರೆ.
ಟಾರ್ಗೆಟ್.
ಮಾರವರು ಬೇರೆ ಬೇರೆ ಏನಾದರೂ ತಂದು ಮಾರಾಟ ಮಾಡಬಾರ್ದು ಅನ್ನೋ ದೃಷ್ಟಿಯಿಂದ ನಾವು ಹೇಳಿರ್ತೇವೆ.
ಸರ್, ಟಾರ್ಗೆಟ್ ಮಾಡೋದು ಸರಿ ಸರ್.
ಅಲ್ಲ ಸರ್, ಈಗ ಆ- ಆ ಟಾರ್ಗೆಟ್ನಿಂದ ಹಳ್ಳಿಗಳೊಳಗೆಲ್ಲ ಮ- ಅಕ್ರಮವಾಗಿ ಮಾರಾಟ ನಡೀತಾ ಇರ್ತಾವ.
ಟಾರ್ಗೆಟ್ ಇಲ್ಲ ರೀ, ಟಾರ್ಗೆಟ್ ಯಾರಿಗೂ ಇರೋದಿಲ್ಲ.
ಬೇರೆ
ಈಗ ಸರ್ ಈಗ.
ನಾವು ಹೇಳ್ತಕ್ಕಂಥದ್ದು ಬೇರೆ ಬೇರೆ ಬ್ರ್ಯಾಂಡ್ಗಳು ಏನೇನೋ ಇಲ್ಲಿ ಓಡಾಡ್ತಾ ಇದ್ದಾವೆ, ಅಂಥವೆಲ್ಲ ಆಗಬಾರ್ದು.